ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈ ವಿಡಿಯೋಗೆ ಯಾಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂದರೆ, ಈ ವಿಡಿಯೋ ಮಾಡೋ ಸಮಯದಲ್ಲಿ ನಂಗೆ ತುಂಬ ಹುಷಾರಿರಲಿಲ್ಲ, ವಾಯ್ಸ್ ತುಂಬ ಕೆಟ್ಟೋಗಿತ್ತು, ಅಷ್ಟು ಕೋಲ್ಡ್ ಆಗಿತ್ತು. ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ. ಸೊ ಮಾಡ್ಕೊಂಡಿರೋದನ್ನ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಮ್ಮನೇ ಬೆಳಗ್ಗೆ ಎದ್ದು ಟೀ ಮಾಡಿಕೊಟ್ರು. ನಾನು ಟೀ ಮತ್ತು ಬನ್ ತಿಂದು.
ಹಲೋ ಗಾಯ್ಸ್, ನೋಡಿ ನಮ್ಮ ಅಕ್ಕ ಸ್ಟೀಮ್ ತಗೋತಾ ಇದ್ದಾರೆ, ತುಂಬ ಕೋಲ್ಡಾಗಿ.
ನನಗೆ 6 ಮಂತ್ಸ್ಗೊಂದ್ಸರಿ ಕೋಲ್ಡ್ ಆಗೇ ಆಗುತ್ತೆ. ಯಾವ ರೇಂಜ್ಗೆ ಅಂದರೆ ಒಂದು ಮಿನಿಮಮ್ ಒಂದು ವೀಕ್ ಬೇಕು ನಂಗೆ ಆ ಕೋಲ್ಡ್ ಹೋಗೋಕ್ಕೆ. ಸೊ ಅದಕ್ಕೆ ಸ್ಟೀಮ್ ತೊಗೊತಾ ಇದ್ದೆ, ಅದನ್ನು ನನ್ನ ತಮ್ಮ ವೀಡಿಯೋ ಮಾಡ್ಕೊಂಡಿದ್ದಾನೆ, ಆ ಕ್ಲಿಪ್ ಹಾಕಿದ್ದೀನಿ. ಆ್ಯಂಡ್ ಇಲ್ಲಿ ರಾತ್ರಿಯೇ ಓಟ್ಸು ಮತ್ತು ಚಿಯಾ ಸೀಡ್ಸು ಮಿಲ್ಕೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ತಿಂತಾಯಿದ್ದೀನಿ. ಸೊ ಬೆಳಗ್ಗೆ ನಿನ್ನೆಯಿಂದ ನಂಗೆ ಹುಷಾರಿರಲಿಲ್ಲ, ನಿನ್ನೆ ರಾತ್ರಿ ತುಂಬ ಹುಷಾರು ತಪ್ಪೋಗಿದ್ದೆ. ಬೆಳಗ್ಗೆನೂ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಅಮ್ಮನೇ ಎಲ್ಲ ಕೆಲಸ ಮಾಡಿದರು. ಈಗ ಪೂಜೆ ಮಾಡಿದ್ದಾರೆ. ಆ್ಯಂಡ್ ಏನೋ ಸಿಂಪಲಾಗಿ ಸಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದಾರೆ. ಮಧ್ಯಾಹ್ನ ಟ್ಯಾಬ್ಲೆಟ್ಸ್ ತೊಗೊಂಡು ಸ್ಟೀಮ್ ತೊಗೊಂಡು ಮಲ್ಕೊಂಡಿದ್ದೆ, ಈಗ ಸ್ವಲ್ಪ ಪರವಾಗಿಲ್ಲ ಅನಿಸ್ತಿದೆ. ಏನೋ ಸಿಂಪಲಾಗಿ ಟೊಮೊಟೊ ಸಾರು ಮಾಡ್ತಿದ್ದಾರಂತೆ. ಏನೇನು ಹಾಕಿದ್ದೀರಮ್ಮ?
ಒಂದು 4-5 ಟೊಮೆಟೊ, ಒಂದು ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಣಸು, ಒಂದು ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪನೇ ಸ್ವಲ್ಪ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿ ದಣ್ಣಾಗಿರೋದು, ಹಾಕ್ಬಿಟ್ಟು ಟೊಮೆಟೊ ಒಂದು 4-5, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಬೇಯಿಸ್ಬಿಟ್ಟು ಒಂದು 10 ನಿಮಿಷ ಬೇಯಿಸ್ಬಿಟ್ಟು ತಣ್ಣಗಾದ್ಮೇಲೆ ರುಬ್ಬಿ ಒಗ್ಗರಣೆ ಹಾಕೋದು.
ಟೊಮೊಟೊ ಎಷ್ಟು? ಸೊ ಈಗ ಇಲ್ಲಿ ಸ್ಟವ್ ಅಂಟಿಸಿ ನೀರು ಹಾಕಿ ಬಾಯ್ಲ್ ಮಾಡೋಕೆ ಇಟ್ಟಿದ್ದಾರೆ. ಹಾಗೆ ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕ್ಕೋಬೇಕು ಹುಳಿಗೆ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು.
ಟೊಮೆಟೊ ಮೇಲೆ ಡಿಪೆಂಡು.
ಹಾಕ್ಕೊಂಡು ಟೊಮೊಟೊ
ನಾಟಿ ಫಾರಮ್ ಟೊಮೆಟೊ ಹಾಕಿದ್ರೆ ಜಾಸ್ತಿ ಹಾಕಬೇಕು. ನಾಟಿ ಟೊಮೆಟೊ ಹಾಕಿ ಎಷ್ಟು ಒಂದು ನಿಂಬೆಹಣ್ಣು ಗಾತ್ರ ಹಾಕಬೇಕು, ಅವಾಗನೇ ಹುಳಿಯಾಗಿ ಚೆನ್ನಾಗಿರುತ್ತೆ.
ಎಷ್ಟೊತ್ತು ಬಾಯ್ಲ್ ಮಾಡಬೇಕು? ಎಷ್ಟೊತ್ತು ಬೇಯಿಸ್ಬೇಕು?
ಒಂದು 10 ನಿಮಿಷ ಬೇಯಿಸ್ಬೇಕು, ಇದೆಲ್ಲ ಸಾಫ್ಟ್ ಆಗೋವರೆಗೂ. ನೀರು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು
ಚೆನ್ನಾಗಿ ಒಂದು 10 ನಿಮಿಷ ಬೇಯಿಸ್ಕೊಂಡಾದಮೇಲೆ, ಬೇಯಿಸ್ಕೊಂಡು ಕೂಲ್ ಆದಮೇಲೆ ಈಗ ರುಬ್ಕೊತಾ ಇದ್ದಾರೆ ಜಾರ್ಗೆ ಹಾಕ್ಕೊಂಡು. ಹಾಗೆ ಇಲ್ಲಿ ಒಗ್ಗರಣೆಗೆ ಅಂತ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಹಾಗೆ ಅರ್ಧ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಈಗ ಇಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಬಿಸಿ ಆಗಿದ ತಕ್ಷಣ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಆ್ಯಂಡ್ ಹಂಗೆ ಸ್ವಲ್ಪ ಜೀರಿಗೆ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಚಿಟಪಟ ಚಟಪಟ ಆದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಇದೇನು ಕರಿಬೇವಿತ್ತು ಅದನ್ನು ಹಾಕೋಬೇಕು. ಅದಾದಮೇಲೆ ಸ್ವಲ್ಪ ಇಂಗು ಕೂಡ ಹಾಕೋಬೇಕು. ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಫ್ರೈ ಮಾಡ್ಕೋಬೇಕು. ಹಾಗೆ ಇಲ್ಲಿ ನೋಡಿ, ಒಂದೆರಡೇ ನಿಮಿಷ ರುಬ್ಕೊಂಡಿದ್ದು. ಈ ರೀತಿ ರುಬ್ಕೊಂಡ್ರೆ ಸಾಕು, ತುಂಬ ನೈಸಾಗೂ ಬೇಡ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಈ ರೀತಿ ಫ್ರೈ ಆದಮೇಲೆ ಈಗ ರುಬ್ಕೊಂಡಿರೋ ಮಸಾಲೆ ಹಾಕಬೇಕು. ಮಸಾಲೆ ಹಾಕ್ಕೊಂಡು ಹಾಗೆ ನಿಮಗೆ ಎಷ್ಟು ನೀರು ಬೇಕು ಅಷ್ಟು ಹಾಕೋಬೇಕು. ನಿಮಗೆ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕು ಹಂಗೆ ಹಾಕೋಬೇಕು.
ಮುದ್ದೆನೂ ತಿನ್ಬೋದು. ಮುದ್ದೆಗೆ ಬೇಕಂದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ಅನ್ನಕ್ಕೆ ಬೇಕಾದ್ರೆ
ಗಟ್ಟಿಯಾಗಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ ಅಷ್ಟೇ, ಏನಿಲ್ಲ. ಹಾಗೆ ಉಪ್ಪು ಹಾಕೋದು ಮರಿಬೇಡಿ. ನಿಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳಿ. ಚಪಾತಿ ಮತ್ತು ಮುದ್ದೆಗೆ ಅಂದರೆ ಸ್ವಲ್ಪ ಗಟ್ಟಿಯಾಗಿರಲಿ, ನಾರ್ಮಲ್ ಅನ್ನಕ್ಕೆ ಅಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕಷ್ಟೆ. ಏನು?
ಚಪಾತಿ ಎಲ್ಲ ಅದ್ರಲ್ಲಿ ತಿನ್ನಕ್ಕಾಗಲ್ಲ.
ಚಪಾತಿ ತಿನ್ನೋಕ್ಕಾಗಲ್ವಂತೆ, ಬಟ್ ನಾನು ನನ್ನ ತಮ್ಮ ತಿಂತೀವಿ ಈ ಸಾರಲ್ಲಿ. ಅಂದರೆ ಈ ಸಾರಲ್ಲಿ ಟೇಸ್ಟ್ ಚೆನ್ನಾಗಿ ನಮಗೆ ಚೆನ್ನಾಗಿರುತ್ತೆ. ಸೊ ನಾನು ನನ್ನ ತಮ್ಮ ಇದರಲ್ಲಿ ಚಪಾತಿನೂ ತಿಂತೀವಿ, ದೋಸೆ ತಿಂತೀವಿ, ರೊಟ್ಟಿನೂ ತಿಂತೀವಿ. ಆ ಥರ ನಾನು ನನ್ನ ತಮ್ಮ.
ಇಡ್ಲಿಗೆ ಚೆನ್ನಾಗಿರುತ್ತೆ ಸಾಂಬಾರ್ ಇದು.
ಹಾಂ, ಇಡ್ಲಿಗೆ ಹೌದು, ಯಾಕಂದರೆ ಆಲ್ಮೋಸ್ಟ್ ಇಡ್ಲಿ ಸಾಂಬಾರು ಥರನೇ ಇರುತ್ತೆ ಇದೂ. ಯಾಕಂದರೆ ಟೊಮೊಟೊ ಜಾಸ್ತಿ ಹಾಕಿರ್ತೀವಲ್ಲ, ತೀರಾ ಆ ಥರನೇ ಇರೋಲ್ಲ, ಬಟ್ ಆಲ್ಮೋಸ್ಟ್ ಹಂಗೆ ಇರುತ್ತೆ. ಸೊ ಇಡ್ಲಿಗೂ ಚೆನ್ನಾಗಿರುತ್ತೆ. ಆ್ಯಂಡ್ ಅನ್ನನೂ ರೆಡಿಯಾಗಿದೆ. ಇದು ಅಜ್ಜಿ ಮಾಡಿರೋದಾ ಹಪ್ಳ, ಸಂಡಿಗೆ ಏನಿದೆ ಗೊತ್ತಿಲ್ಲ, ಬಟ್ ಅಜ್ಜಿ ತಂದು ಕೊಟ್ಟರು.
ಅಜ್ಜಿಗೆ ಯಾರೋ ಕೊಟ್ಟಿದ್ದಂತೆ.
ಹಾಂ, ಅಜ್ಜಿಗೆ ಯಾರೋ ಕೊಟ್ಟಿದ್ರು ಊರಲ್ಲಿ.
ಅವ್ರು ತಿನ್ನಲ್ಲ, ಅಲ್ಲಿಲ್ಲ ಅದಕ್ಕೆ.
ಅವರಿಬ್ಬರೇ ಇರೋದು ಊರಲ್ಲಿ. ಆ್ಯಕ್ಚುಲಿ ನಮ್ಮ ಅಜ್ಜಿ ತಾತ ಇಬ್ಬರೇ ಇರೋದು. ಸೊ ಅವ್ರು ಏನು ಮಾಡ್ಕೊಳ್ಳಲ್ಲ, ಹಿಟ್ಟು ಉಪ್ಸಾರು, ಹಿಟ್ಟು ಉಪ್ಸಾರು ಅಷ್ಟೇ. ಸೊ ಏನೇ ಇದ್ರೂ ನಮಗೆ ತಂದು ಕೊಟ್ಬಿಡ್ತಾರೆ. ಸೊ ಈ ಸಂಡಿಗೆನ ಹಾಕ್ಕೊಂಡು ಅನ್ನ, ಸಾರು, ಮುದ್ದೆ ತಿನ್ನೋದಷ್ಟೇ. ನೋಡ್ಬೋದು ಈಗ ನೀವಿಲ್ಲಿ ಸಾರು ಕುದೀತಾ ಇದೆ ಚೆನ್ನಾಗಿ. ಇದು ಆ್ಯಕ್ಚುಲಿ ಸಾರು ಏನಂದರೆ ಹುಷಾರಿಲ್ಲದೆ ಇರುವಾಗ ಅವ್ರ ಬಾಯಿ ಸಪ್ಪೆ ಸಪ್ಪೆ ಅನಿಸ್ದಾಗ ಇದನ್ನು ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಅದಕ್ಕೆ ಇವಾಗ ಮಾಡಿಸಿರೋದು ನಾನು. ಬಾಯಿ ನನಗೆ ಏನು ಟೇಸ್ಟ್ ಸಿಗ್ತಾ ಇಲ್ಲ, ಸಪ್ಪೆ ಅನಿಸ್ತಿದೆ, ಹುಷಾರಿರ್ಲಿಲ್ವಲ್ಲ ಅದಕ್ಕೆ. ಹಪ್ಳನೂ ರೆಡಿಯಾಗಿದೆ, ಈಗ ಮುದ್ದೆ ಮಾಡಿಕೊಂಡು ತಿನ್ನೋದಷ್ಟೆ. ಅಡುಗೆ ರೆಡಿ ಆಯಿತು. ಮುದ್ದೆ, ಟೊಮೆಟೊ ಸಾರು ಮತ್ತು ಹಪ್ಳ ತಿಂತಾಯಿದ್ದೀವಿ ಈಗ. ಅಲ್ಲಿ ಅವರು ತಿಂತಿದ್ದಾರೆ. ಹುಷಾರಿಲ್ಲದೆ ಇರೋ ಕಾರಣ ಜಾಸ್ತಿ ವೀಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ, ಇಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟೇ ಹಾಕಿದ್ದೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.